ಇವತ್ತು ಇಲ್ಲಿ ಹೊಸಪೇಟೆಯಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಕಲಬುರಗಿ ವಿಭಾಗದ ಯುವ ಕವಿಗೋಷ್ಠಿ ಆಯೋಜನೆಯಾಗಿದೆ. ಈ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವಂಥ ಡಾಕ್ಟರ್ ಪ್ರಭುಗೌಡ ಅವರೇ, ಅಕಾಡೆಮಿಯ ರಿಜಿಸ್ಟ್ರಾರ್ ಆದಂಥ ಕರಿಯಪ್ಪನವರೇ ಮತ್ತು ಈ ಭಾಗದ ಸದಸ್ಯ ಸಂಚಾಲಕರಾಗಿ ನಮ್ಮನ್ನೆಲ್ಲ ಸೇರಿಸೋದಕ್ಕೆ ಬಹಳ ಶ್ರಮ ಪಟ್ಟಿರುವಂಥ ಮಲ್ಲಿಕಾರ್ಜುನ ಮಾನ್ಪಡೆಯವರೇ, ಸಿದ್ದರಾಮ ಉನ್ಕಲ್ ಅವರೇ, ಚಂದ್ರಕಲಾ ಬಿದ್ರಿಯವರೇ, ಅಲ್ಲದೆ ಈ ಕವಿಗೋಷ್ಠಿಯ ಅಧ್ಯಕ್ಷತೆ ಮುಂದೆ ಈ ರಾತ್ರಿಯೇ ಕವಿತೆಗಳನ್ನ ನಮ್ಮ ತರುಣ ಕವಿಗಳು ಓದುವಂಥವ್ರು ಇದ್ದಾರೆ. ಅದರ ಅಧ್ಯಕ್ಷತೆಯನ್ನ ಗೆಳೆಯ ಕಪಿಲ ಹುಮ್ನಾಬಾದ್ ವಹಿಸಿದ್ದಾರೆ. ಹಾಗೆಯೇ ಅನೇಕ ಜನ ನಮ್ಮ ರವೀಂದ್ರನಾಥ್ ಅವರಿರ್ಬೋದು, ಚಿಲ್ಕರಾಗಿ ಅವರಿರ್ಬೋದು, ಅಥವಾ ನಮ್ಮ ಅಜ್ಮೀರ್ ಇರ್ಬೋದು, ಹಾಗೆ ಬೆಂಗಳೂರಿನಿಂದ ನನ್ನ ಜೊತೆಲಿ ಬಂದಿರುವಂಥ ಆಡಿಟರ್ ನಾಗರಾಜ್ ಎಲ್ ಚಿವಾಡಿ ಅವರಿರ್ಬೋದು, ಕವಿ ಮಿತ್ರ ಪೀರ್ ಭಾಷಾ, ಆಮೇಲೆ ನಮ್ಮ ಗಣೇಶ ಮೀನ್ಗಡ ಅವರು, ಗಣೇಶ ಮೀನ್ಗಡ ಅವರು ಈ ಜೈಲುಗಳಿಗೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರೋದು ಈ ಮನುಷ್ಯನೇ. ಈಗಾಗಲೇ ಮೈಸೂರು ಜೈಲಿಗೆ ಹೋಗಿ ಬಂದಿದ್ದೀವಿ, ನಾಳೆ ಬೆಳಗಾವಿ ಹಿಂಡಲಗ ಜೈಲಿಗೆ ಹೋಗ್ತಾ ಇದ್ದೀವಿ, ನಾಡಿದ್ದು ಮತ್ತೆ ಹಾವೇರಿಯ ಜೈಲಿಗೆ ಬರ್ತಾ ಇದ್ದೀವಿ. ಹಿಂಗೆ ಎಲ್ಲೆಲ್ಲಿ ಕೈದಿಗಳಿದಾರೋ, ಕಾರಾಗೃಹವಾಸಿಗಳಿದಾರೋ ಅವರೆಲ್ಲ ಒಂದ್ಸರಿ ದರ್ಶನ ಮಾಡ್ಕೊಂಡು ಬರೋದಕ್ಕೆ ನಮ್ಮ ಗಣೇಶ ಮೀನ್ಗಡ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಈ ಸಮಾರಂಭದಲ್ಲಿ ತುಂಬ ಜನ ನನ್ನ ಸ್ನೇಹಿತರುಗಳು ಐತೋ ಇದ್ದಾರೆ, ಅಬ್ದುಲ್ಲಾ ಇದ್ದಾರೆ, ಹಾಗೆ ಸಾಕಷ್ಟು ಜನ ಮಿತ್ರರು ನೀವಿದ್ದೀರಿ, ಎಲ್ಲ ತರುಣ ಕವಿಗಳೇ. ಇದು ಬಹಳ ಮುಖ್ಯವಾದದ್ದು ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂತಂದ್ರೆ ಯಾವುದೇ ಸಮಾಜ, ಯಾವುದೇ ಒಂದು ಸಾಂಸ್ಕೃತಿಕ ವಲಯ ಇರ್ಬೋದು, ಸಾಹಿತ್ಯಿಕ ವಲಯ ಇರ್ಬೋದು, ತರುಣರನ್ನ ಬೆಂಬಲಿಸದೇ ಇದ್ರೆ, ತರುಣರನ್ನ ಗಟ್ಟಿಯಾಗಿ ಬೆನ್ನು ಕಟ್ಟಿ ನಿಲ್ಲಿಸದೇ ಇದ್ರೆ ಪ್ರಯೋಜನ ಆಗಲ್ಲ. ಬರೀ ಮುದುಕರೇ ಕಲಿತಾ ಇದ್ರೆ ಆ ದೇಶಕ್ಕೆ ಭವಿಷ್ಯ ಇಲ್ಲ ಅಂತ ಅರ್ಥ. ಹುಡುಗರು ಇನ್ವಾಲ್ವ್ ಆಗಿದ್ದಾರೆ, ಹುಡುಗಿಯರು ಇನ್ವಾಲ್ವ್ ಆಗಿದ್ದಾರೆ ಅಂತಂದ್ರೆ ದೇಶಕ್ಕೆ, ಸಮಾಜಕ್ಕೆ, ಸಂಸ್ಕೃತಿಗೆ ಒಂದು ಬಹಳ ದೊಡ್ಡ ಭವಿಷ್ಯ ಇದೆ ಅನ್ನುವಂಥದ್ದನ್ನ ನಾವು ಭಾವಿಸಬೇಕಾಗಿದೆ. ಸುಮಾರು 1998ನೇ ಇಸ್ವಿ ಅಂತಂದ್ರೆ ಈಗ ಒಂದು 30-40 ವರ್ಷ ಹತ್ತತ್ರ ಆಯಿತು. 40 ವರ್ಷದ ಹಿಂದೆ ನಮ್ಮ ಗುರುಗಳು, ಈ ನಾಡಿನ ಹೆಸರಾಂತ ಕವಿಗಳು ಆದಂಥ ಡಾಕ್ಟರ್ GS ಶಿವರುದ್ರಪ್ಪನವರು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದರು. ಅವತ್ತವರು ತಮ್ಮ ಅವಧಿಯಲ್ಲಿ 2 ಯುವ ಕವಿಗೋಷ್ಠಿಗಳನ್ನ ಮಾಡಿದ್ರು. ಒಂದು ಶಿವಮೊಗ್ಗದಲ್ಲಿ ಸವಿತಾ ನಾಗಭೂಷಣ್ ಅವರ ಅಧ್ಯಕ್ಷತೆಯಲ್ಲಿ, ಇನ್ನೊಂದು ಧಾರವಾಡದಲ್ಲಿ ಬಸವರಾಜ ಒಕ್ಕುಂದ ಅವರ ಅಧ್ಯಕ್ಷತೆಯಲ್ಲಿ ಕವಿಗೋಷ್ಠಿಗಳನ್ನು ಮಾಡಿದ್ರು. ಆ ಮೊದಲನೇ ಕವಿಗೋಷ್ಠಿ ಏನು ಶಿವಮೊಗ್ಗದಲ್ಲಿ ಆಯಿತು, ಅದಕ್ಕೆ ನಾನು ಆವಾಗ ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕಿನಲ್ಲಿ ಲೆಕ್ಚರರ್ ಆಗಿದ್ದೆ.
ಅಲ್ಲಿಂದ ಪದ್ಯ ಕಳಿಸಿದ್ದೆ. ನನ್ನನ್ನು ಮಂಡ್ಯ ಜಿಲ್ಲೆಯ ಪ್ರತಿನಿಧಿಯನ್ನಾಗಿ ಆಯ್ಕೆ ಮಾಡಿದ್ರು. ಆ ಪದ್ಯ ಕೂಡ ನಾನು ಇಲ್ಲಿ ತಂದಿದ್ದೀನಿ ಇವತ್ತು ನಿಮ್ಮ ಎದುರುಗಡೆ. ಆ ಪದ್ಯ ಅವತ್ತು ಅಲ್ಲಿ ಓದಿದ್ದನ್ನ ಇಲ್ಲಿ ಓದೋಣ ಅಂತ ಅದ್ರ ಕೊನೆಯೊಳಗಡೆ ಓದ್ತೀನಿ. ಏನೇ ಆಗ್ಲಿ, ಯಾತಕ್ಕೆ ಇವೆಲ್ಲ ಆಗ್ಬೇಕಾಗಿದೆ ಅಂತಂದ್ರೆ, ಪದ್ಯ ಇದೆಯಲ್ಲ, ಕವಿತೆ ಇದೆಯಲ್ಲ, ಇದು ಅಸಾಮಾನ್ಯವಾದಂತ ಒಂದು ಸಾಮರ್ಥ್ಯ. ಅದು ಕೇವಲ ಬೌದ್ಧಿಕ ಸಾಮರ್ಥ್ಯ, ಸೃಜನಶೀಲ ಸಾಮರ್ಥ್ಯ ಮಾತ್ರ ಅಲ್ಲ, ಅದು ಜನರನ್ನು ಕಟ್ಟುವ ಕ್ರಿಯೆಯನ್ನು ಮಾಡುತ್ತೆ. ಜನರಲ್ಲಿ ಒಂದು ಬಹಳ ದೊಡ್ಡ ಆತ್ಮವಿಶ್ವಾಸವನ್ನ, ಸೌಹಾರ್ದತೆಯನ್ನ, ಮಾನವೀಯ ಮೌಲ್ಯವನ್ನ ಸೃಷ್ಟಿ ಮಾಡುವಂತ ಕೆಲಸವನ್ನು ಕೂಡ ಆಗ್ತದೆ. ಗಣೇಶ ಮೀನ್ಗಡರ ಜೊತೆಯಲ್ಲಿ ನಾನು ಮೈಸೂರು ಜೈಲಿಗೆ ಹೋದಾಗ ಆ ಕೈದಿಗಳಿಗೆ ಒಂದು ಮಾತು ಹೇಳಿದೆ, ಏನಿಲ್ಲಪ್ಪ, ಕನ್ನಡದ ಬಸವಣ್ಣನವರ ಕನ್ನಡದ ಒಂದು ವಚನವನ್ನ ನೀವು ಓದ್ಕೊಂಡಿದ್ರೆ ಈ ಅಪರಾಧ ಮಾಡ್ತಾ ಇರಲಿಲ್ಲ. ಕಳಬೇಡ ಕೊಲಬೇಡ ಹುಸಿಯೇ ನುಡಿಯಲು ಬೇಡ. ಎಂಥ ಮಾತದು! ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಅನ್ನುವಂಥ ವಚನ ಇದೆಯಲ್ಲ, ಸರಳವಾಗಿರುವಂತ ಒಂದು ವಚನ, ಅದು ಕನ್ನಡದ ಮಹತ್ವದ ಕವಿತೆ. ಸಾಮಾನ್ಯವಾಗಿ ನಮ್ಮಲ್ಲಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಕಾವ್ಯವನ್ನ ವಿಂಗಡಿಸೋಕ್ ಪ್ರಯತ್ನ ಮಾಡ್ತಾ ಇದೀವಿ. ಇದು ವಚನ ಸಾಹಿತ್ಯ, ಇದು ಚಂಪು ಕಾವ್ಯ, ಇದು ಕಂದ ಪದ್ಯ, ಇದು ಷಟ್ಪದಿ, ಅಲ್ಲದೆ ಈ ಕಾಲದಲ್ಲಿ ಇದು ಹನಿಗವನ, ಇದು ಚುಟುಕು, ಆಮೇಲೆ ಈಗ ಗಜಲ್ಲು, ಇವೆಲ್ಲ ಬರ್ತಾ ಇದಾವಲ್ಲ, ಇವನ್ನೆಲ್ಲ ವಿಂಗಡಿಸಿದ್ರೆ ಪ್ರಯೋಜನ ಇಲ್ಲ. ಅದನ್ನೆಲ್ಲ ಒಟ್ಟಾಗಿ ಇಡಿಯಾಗಿ ನೋಡ್ಬೇಕು. ಕಾವ್ಯ ಕಾವ್ಯವೇ, ಅದು ಚುಟುಕೆ ಆಗಿರ್ಲಿ, ಒಂದೇ ಸಾಲಿನ ಪದ್ಯ ಬರೆದ್ರು ಕೂಡ ಅದು ಪದ್ಯವೇ. ರವೀಂದ್ರನಾಥ್ ಮುಂದೆ ಈ ಕವಿಗೋಷ್ಠಿಯ ಆದ್ಮೇಲೆ ಅವರು ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಹೇಳುವಂತವ್ರು ಇದ್ದಾರೆ. ಅಷ್ಟರ ಮಟ್ಟಿಗೆ ಕವಿತೆ ಅನ್ನೋದು ಒಂದು ಬಹಳ ದೊಡ್ಡ ಶಕ್ತಿ. ಯಾರು ಕವಿತೆಯನ್ನ ಅಭ್ಯಾಸ ಮಾಡ್ತಾ ಇರ್ತಾರೋ ಅವರು ಅಪ್ರಾಮಾಣಿಕರಾಗುವುದಿಲ್ಲ. ನಮ್ಮ ಕಾವ್ಯ ಮೀಮಾಂಸೆ ಒಳಗಡೆ, ರಾಜಶೇಖರನ ಕಾವ್ಯ ಮೀಮಾಂಸೆಯಲ್ಲಿ ಒಂದು ಮಾತು ಬರುತ್ತೆ. ಏನು, ಕವಿಗೆ ಏನೇನ್ ಇರ್ಬೇಕು, ಏನೇನ್ ಲಾಭ ಇದೆ ಅಂತಾನು ಬರುತ್ತೆ, ಯಶಾರ್ಥ ಲಾಭ ಅವೆಲ್ಲ ಬರ್ತವೆ. ಕವಿಗೆ, ಕವಿಯಾದವನಿಗೆ ಏನೇನು ಇರ್ಬೇಕು ಅನುಕೂಲಗಳು ಅಂತ ಹೇಳ್ತಾ, ಒಳ್ಳಿತಾಸನಂ, ಇಂಬು ತಂಬುಲಂ ಇವೆಲ್ಲ ಹೇಳ್ತಾನೆ ಅವನು. ಅಂದ್ರೆ ಅವ್ನಿಗೆ ಕೂತ್ಕೊಳ್ಳಕ್ ಒಂದು ಒಳ್ಳೆ ಜಾಗ, ಆಗಾಗ ಒಂದು ಎಲೆಡಿಕೆ ಹಾಕಿ, ಇಂಬು ತಂಬುಲ ಅಂತಂದ್ರೆ ಎಲೆಡಿಕೆ ಹಾಕ್ತಿರ್ಬೇಕು, ಅಥವಾ ಯಾವ್ದಾದ್ರು ಒಂದು ಬೀಡಿ ಗಿಡಿ ಸೇದೋದು ಏನೋ ಒಂದು ಚಟ ಇರಬೇಕು. ಹಂಗಂತ ಹೇಳ್ಬಿಟ್ಟು ನೀವೆಲ್ಲ ಅಭ್ಯಾಸ ಮಾಡ್ಕೊಳಕ್ ಹೋಗ್ಬೇಡಿ. ಈ ತರ ಒಂದು ಚಟ ಇರಬೇಕು. ಅಥವಾ ಅದ್ರ ಜೊತೆಗೆ ಇನ್ನೊಂದು ಮಾತು ಹೇಳ್ತಾನೆ, ಬಹಳ ಮುಖ್ಯವಾದ್ದು. ನಿಮ್ ಚಟ ಕಲೀರಿ ಬಿಡಿ, ಅದೆಲ್ಲ ಮುಖ್ಯ. ಏನ್ ಹೇಳ್ತಾನೆ ಅಂತಂದ್ರೆ, ಕವಿಯಾದವನು ಪ್ರಾಮಾಣಿಕನಾಗಿರ್ಬೇಕು ಅಂತ ಹೇಳಿ. ಕವಿಯಾದವನು, ಯಾಕೆ ಏನೋ ಮಾತಾಡ್ತಾ ಇದಾರೆ ಅಲ್ಲಿ?
ಯಾರ ಮಾತಾಡಿದ್ರೆ ಹೊರಗಡೆ ಮಾತಾಡಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸರ್. ಅಂದ್ರೆ ಕಾವ್ಯ ಅನ್ನೋದು ಒಂದು ಪ್ರಾಮಾಣಿಕ ಮನಸ್ಸಿನ ಅಭಿವ್ಯಕ್ತಿ. ಕವಿಯಾದವನು ಪ್ರಾಮಾಣಿಕವಾಗಿರ್ಬೇಕು. ಕವಿ ಏನಾದ್ರೂ ಸುಳ್ಳು ಹೇಳಕ್ ಶುರು ಮಾಡ್ದ, ಮೋಸ ಮಾಡಕ್ ಶುರು ಮಾಡ್ದ, ವಂಚನೆ ಮಾಡಕ್ ಶುರು ಮಾಡ್ದ ಅಂದ್ರೆ ಅವನಲ್ಲಿ ಕಾವ್ಯ ಹುಟ್ಟೋಕ್ ಸಾಧ್ಯವೇ ಇಲ್ಲ. ಕಾವ್ಯ ಹುಟ್ಟಬೇಕಾದ್ರೆ ನಮ್ಮ ಮನಸ್ಸೇ ಅತ್ಯಂತ ಪ್ರಾಮಾಣಿಕವಾಗಿರ್ಬೇಕು, ನಮ್ಮ ಬದುಕು ಪ್ರಾಮಾಣಿಕವಾಗಿರ್ಬೇಕು, ನಮ್ಮ ನಡವಳಿಕೆ ಪ್ರಾಮಾಣಿಕವಾಗಿರ್ಬೇಕು. ಆ ಥರದ ಒಂದು ಪ್ರಾಮಾಣಿಕತೆ, ಮಾನವೀಯತೆ ಇವೆಲ್ಲವೂ ಇದ್ದಾಗ ಮಾತ್ರ ಜನರಲ್ಲಿ ಅಥವಾ ಮನುಷ್ಯನಲ್ಲಿ ಕವಿತೆ ಅನ್ನೋದು ಹುಟ್ಟುತ್ತೆ, ಇಲ್ಲ ಅಂತಂದ್ರೆ ಕವಿತೆ ಹುಟ್ಟಲ್ಲ ಅನ್ನುವಂಥದ್ದು ಕಾವ್ಯಮೀಮಾಂಸಕಾರನ ಅಭಿಪ್ರಾಯ. ಇದನ್ನ ಎಷ್ಟು ಚೆನ್ನಾಗಿದೆ ಅರ್ಥ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮ್ಗೆ ನಾವೀಗ ಹೇಗೆ ಬದುಕಬೇಕಾಗಿರೋದು. ನಮ್ಮ ಇಡೀ ಕನ್ನಡ ಕಾವ್ಯ ಪರಂಪರೆಯೇ ಕನ್ನಡಿಗರ ಬದುಕನ್ನ ರೂಪಿಸಿ ತೋರಿಸಿದೆ, ಹೀಗಿರ್ಬೇಕು ಕನ್ನಡಿಗ ಅಂತಂದ್ರೆ ಅಂತ. ನಾವೆಲ್ಲೂ ಜಾತಿವಾದಿಗಳಾಗಬಾರ್ದು, ಕೋಮುವಾದಿಗಳಾಗಬಾರ್ದು, ದುಷ್ಟರಾಗಬಾರ್ದು, ನೀಚರಾಗಬಾರ್ದು, ಭ್ರಷ್ಟರಾಗಬಾರ್ದು. ಇದು ಯಾವುದು ಇಲ್ಲದ ಹಾಗೆ ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಸಹಜವಾಗಿರ್ಬೇಕು. ನೀವು ಏನೇನೋ ಹೇಳ್ಕೊಳ್ಳೋದಲ್ಲ ಮೈ ಮೇಲೆಲ್ಲ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ನಡವಳಿಕೆ ಮತ್ತು ನಿಮ್ಮ ಮನಸ್ಥಿತಿ ಸಹಜವಾದ ನಡವಳಿಕೆ ಆಗಿರ್ಬೇಕು, ಮನುಷ್ಯ ಸಹಜವಾಗಿರ್ಬೇಕು. ಇದು ಕವಿಯಾದವನು ಪರಿಪಾಲಿಸಬೇಕಾಗಿರುವಂತ ಒಂದು ಕರ್ತವ್ಯ. ಆಗ ಅವನಲ್ಲಿ ಕವಿತೆ ಹುಟ್ಟುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ನಮ್ಮ ದೇಶದ ಪರಿಸ್ಥಿತಿ ಇದೆಯಲ್ಲ, ಬಹಳ ಕೆಟ್ಟ ಒಂದು ವಾತಾವರಣ ಈ ದೇಶದಲ್ಲಿ ನಿರ್ಮಾಣ ಆಗಿದೆ. ಜಾತಿ ಜಾತಿಗಳ ನಡುವೆ ಜಗಳ ಹಚ್ಚಲಾಗಿದೆ, ಕೋಮುಗಳ ನಡುವೆ ಸಂಘರ್ಷ ಏರ್ಪಾಟ್ ಮಾಡಲಾಗಿದೆ, ಸಂವಿಧಾನವನ್ನ, ಪ್ರಜಾಪ್ರಭುತ್ವವನ್ನ ಹಾಳು ಮಾಡುವಂತ ಕೆಲಸ ನಡೀತಾ ಇದೆ. ಇವೆಲ್ಲದಕ್ಕೂ ಕೂಡ ಕವಿಯಾದವನು ಉತ್ತರ ಕೊಡಬೇಕಾಗಿದೆ. ಇದು ಕವಿಯ ಜವಾಬ್ದಾರಿ. ಕವಿಯಾದವನು ಇದೆಲ್ಲದಕ್ಕೂ ಉತ್ತರ ಕೊಡಬೇಕು. ಸಾಮಾನ್ಯವಾಗಿ ನಮ್ಮ ಬರಹಗಾರರನ್ನ, ಲೇಖಕರನ್ನ, ಕವಿಗಳನ್ನ ಈ ಕೋಮುವಾದಿಗಳು, ಈ ತರದ ವಲಯದಲ್ಲಿರುವಂತ ಜನ ಹಂಗಿಸ್ತಾರೆ. ಏನಂತ ಹಂಗಿಸ್ತಾರೆ? ಇವರು ಬುದ್ಧಿಜೀವಿಗಳು, ಲದ್ದಿಜೀವಿಗಳು, ಸುದ್ದಿಜೀವಿಗಳು, ಗಂಜಿ ಗಿರಾಕಿಗಳು ಅಂತ ಎಲ್ಲ ಹಂಗಿಸ್ತಾ ಇರ್ತಾರೆ. ಯಾಕೆ ಹಂಗಿಸ್ತಾ ಇದ್ದಾರೆ? ಬಹಳ ಇಂಪಾರ್ಟೆಂಟ್ ಇದು. ಅವ್ರು ಯಾಕೆ ಹಂಗಿಸ್ತಾ ಇದ್ದಾರೆ ಅಂತಂದ್ರೆ, ಅವರಿಗೆ ಬಹಳ ದೊಡ್ಡ ಪ್ರತಿರೋಧವನ್ನ ಕಟ್ಟುವ ಶಕ್ತಿ ಇರೋದೇ ಬರಹಗಾರನಿಗೆ. ಅದಕ್ಕೆ ಬರಹಗಾರನ ಮೇಲೆ ಈ ರೀತಿಯ ಹಂಗಿಸುವ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಹಲ್ಲೆಗಳು ನಡೀತಾ ಇದ್ದಾವೆ. ಅಲ್ಲದೆ 3 ಜನ ಲೇಖಕರನ್ನ ಕೊಲೆಯೂ ಮಾಡಲಾಗಿದೆ. ಲೇಖಕರು ಮಾತ್ರ ಟಾರ್ಗೆಟ್ ಆಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಕವಿಯಾದವನು ಪ್ರಾಮಾಣಿಕವಾಗಿ ಪ್ರಜಾಪ್ರಭುತ್ವದ ಪರವಾಗಿ ಮಾತಾಡ್ತಾನೆ, ಸಂವಿಧಾನದ ಪರವಾಗಿ ಮಾತಾಡ್ತಾನೆ, ಸೌಹಾರ್ದತೆಯ ಪರವಾಗಿ ಮಾತಾಡ್ತಾನೆ. ಇವನ್ನ ಉಳಿಸಬಾರ್ದು. ಇದು ಅವರ ಒಂದು ಬಹಳ ಕೆಟ್ಟ ಉದ್ದೇಶ ಆಗಿರುವಂತದ್ದು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹಾಗಿದ್ಮೇಲೆ ಕವಿಯಾದವನು ಏನ್ ಮಾಡ್ಬೇಕು? ಅವ್ರ ನಿರೀಕ್ಷೆಯೇ ಆಗಿದೆ. ಕವಿಯಾದವನು ಬಹಳ ಸೌಹಾರ್ದಯುತವಾದ ವಾತಾವರಣವನ್ನ ನಿರ್ಮಾಣ ಮಾಡಬೇಕು ಅನ್ನುವ ಅವ್ರ ನಿರೀಕ್ಷೆ ಅದು. ಅವರ ನಿರೀಕ್ಷೆಗಾದ್ರೂ ತಕ್ಕ ಹಾಗೆ ನಾವು ಒಂದು ಸೌಹಾರ್ದ ಜಗತ್ತನ್ನ ತಮ್ಮ ಕವಿತೆಗಳ ಮೂಲಕ ಕಟ್ಟಬೇಕಾಗಿದೆ. ಇದು ನಾವೇ ಹೊಸದಾಗಿ ಮಾಡ್ತಾ ಇರೋದಲ್ಲ, ಯುವ ಕವಿಗೋಷ್ಠಿಯನ್ನ ಮುಕುಂದರಾಜ್ ಕಾಲದಲ್ಲೇ ಮಾಡ್ತಾ ಇರೋದು ಅಂತ ಅಲ್ಲ. ಈಗಾಗ್ಲೇ ಬಹಳ ಜನ ಬೇರೆ ಬೇರೆ ರೀತಿಯಲ್ಲಿ ಮಾಡಿದರೆ, ಸಾಹಿತ್ಯ ಅಕಾಡೆಮಿ ಹಿಂದೆ ಮಾಡಿದೆ. ಈಗ ನಮ್ಮ ಪರಂಪರೆ ಇದೆಯಲ್ಲ, ಯಾವ ಮಾರ್ಗವನ್ನು ನಮ್ಗೆ ಹಾಕೊಟ್ಟಿದೆಯೋ ಅದನ್ನ ಅನುಸರಣೆ ಮಾಡಬೇಕಾಗ್ತದೆ. ಇದು ಬಹಳ ಮುಖ್ಯವಾದ. ನಿಮ್ ಕವಿರಾಜ ಮಾರ್ಗ ಕಾರಣದಿಂದಲೂ ಕೂಡ ಕನ್ನಡ ಪರಂಪರೆ ಅನ್ನೋದು ಎಷ್ಟು ಉನ್ನತವಾದ ಮೌಲ್ಯಗಳನ್ನ ಇಟ್ಕೊಂಡಿದೆ ಅನ್ನುವಂಥದ್ದನ್ನ ನೀವು ಯೋಚನೆ ಮಾಡಬಹುದು. ಪಂಪನ ಕವಿತೆಗಳಲ್ಲಿರಬಹುದಾದಂತಹ ಈ ಮಾನವೀಯ ಮೌಲ್ಯಗಳು ಅಥವಾ ಜಾತ್ಯತೀತ ಪ್ರಜ್ಞೆ, ವೈಚಾರಿಕ ಪ್ರಜ್ಞೆ, ಇವೆಲ್ಲವನ್ನು ನೀವು ಯೋಚನೆ ಮಾಡಿದಾಗ ಗೊತ್ತಾಗುತ್ತೆ ಕನ್ನಡ ಸಾಹಿತ್ಯದ ಪರಂಪರೆ ಎಷ್ಟು ದೊಡ್ಡದು. ನಾನು ಅದಕ್ಕೆ ಯಾವಾಗಲೂ ಅನ್ಕೊಳ್ತಾ ಇರ್ತೀನಿ, ಯಾಕೆ ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ಬಂದಿದಾವೆ ಅಂದ್ರೆ, ಯಾವುದೋ ರಾಜಕೀಯ ಮಾಡಿ, ಶಿಫಾರಸ್ ಮಾಡಿ, ವಶೀಲಿ ಬಾಜಿ ಮಾಡಿ ತಗೊಂಡಿರೋ ಪ್ರಶಸ್ತಿಗಳಲ್ಲ ಇವು. ಆಮೇಲೆ ಇವು ವ್ಯಕ್ತಿಗಳಿಗೆ ಬಂದಿರೋ ಪ್ರಶಸ್ತಿ ಅಲ್ಲ, ಕನ್ನಡಕ್ಕೆ ಬಂದಿರೋ ಪ್ರಶಸ್ತಿ. ನಾವೆಲ್ಲ ಹೆಮ್ಮೆಯಿಂದ ಹೇಳ್ತೀವಿ, ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ಬಂತು. ಯಾತಕ್ಕೆ ಬಂತು? ಇಡೀ ಭಾರತ ದೇಶದ ಯಾವುದೇ ಭಾಷೆಯ ಸಾಹಿತ್ಯ ಕೃತಿಗಳಿಗೆ ಬರಲಾರದಷ್ಟು ಪ್ರಶಸ್ತಿಗಳು ಕನ್ನಡಕ್ಕೆ ಬಂದಿದ್ದಾವೆ. ಎಂತ ದೊಡ್ಡ ಹೆಮ್ಮೆ. ಅಷ್ಟೇ ಅಲ್ಲ, ನಿಮಗೆ ಗೊತ್ತಿದೆ, ಇತ್ತೀಚೆಗೆ ಕನ್ನಡಕ್ಕೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿಯನ್ನ ಬಾನು ಮುಷ್ತಾಕ್ ಅವರ ತಮ್ಮ ಕಥೆಗಳ ಮೂಲಕ ತಂದುಕೊಟ್ರು. ಇದು ಎಂತ ದೊಡ್ಡ ಹೆಮ್ಮೆ. ಈ ಎಲ್ಲ ಪ್ರಶಸ್ತಿಗಳು ಬರೋದಕ್ಕೆ ಕಾರಣ, ಜಗತ್ತಿನ ಮಟ್ಟದಲ್ಲಿ ಕನ್ನಡ ಸಾಹಿತ್ಯವನ್ನು ಗುರುತಿಸೋದಕ್ಕೆ ಕಾರಣ ಏನು ಅಂದ್ರೆ, ಕನ್ನಡ ಸಾಹಿತ್ಯದಲ್ಲಿರುವ ಸೌಹಾರ್ದ ಮತ್ತು ಮಾನವೀಯ ನೆಲೆಗಳು. ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ಶಿವಶರಣರು ಅದನ್ನು ಮಾಡಿದ್ರು, ಹರಿಹರ ರಾಘವಾಂಕನು ಅದನ್ನು ಮಾಡ್ದ, ಆಮೇಲೆ ನಮ್ಮ ಕುಮಾರವ್ಯಾಸ, ಕನಕ ಪುರಂದರರು ಅದನ್ನು ಮಾಡಿದ್ರು, ಶರೀಫರು ಮಾಡಿದ್ರು, ಸರ್ವಜ್ಞ ಮಾಡ್ದ, ನಮ್ಮ ಕಾಲದ ಕುವೆಂಪು ಮೊದಲಾಗಿ ಎಲ್ಲ ಕವಿಗಳು ಮಾಡಿದ್ದಾರೆ ಅದನ್ನು. ಇದು ನಾವು ಯೋಚನೆ ಮಾಡಬೇಕು. ಈ ಪರಂಪರೆಯ ಮುಂದುವರಿದ ಭಾಗ ನೀವು ತರುಣ ಕವಿಗಳು. ಮುಂದುವರೆದ ಭಾಗವಾಗಿ ನಿಮ್ಮ ಜವಾಬ್ದಾರಿ ಏನು? ಏನು ಸಾಹಿತ್ಯ ಅಕಾಡೆಮಿ ಒಂದು ಪತ್ರಿಕೆ ಹೇಳಿಕೆ ಕೊಟ್ಟಿತ್ತು, ಕವಿತೆಗಳನ್ನ ಕಳಿಸಿದ್ದೀರಿ, ನಿಮ್ಮ ಕವಿತೆಗಳನ್ನ ಆಯ್ಕೆ ಮಾಡಲಾಗಿದೆ. ಆಯ್ಕೆ ಮಾಡಿ ಒಳ್ಳೆ ಪದ್ಯ ಬರೆದವರು ಒಂದು 20 ಜನ ಇಲ್ಲಿ ಕರೆದು ಬಹಳ ಕಷ್ಟಪಟ್ಟೊಂದು ಎಲ್ಲ ಯಾಕಪ್ಪ ಹೊರಟ್ಬಿಟ್ರ? ಕ್ಲಾಸ್ ಇರುತ್ತೆ,
ಕ್ಲಾಸ್.
ಇರ್ಲಿ ಪರವಾಗಿಲ್ಲ. ಆಯ್ತು ಆಯ್ತಪ್ಪ, ಹೊರಡಿ. ಪಾಪ ಅವ್ರನ್ನ ಯಾಕೆ ಹಿಡ್ಕೊಂಡ್ ಬಂದಿಟ್ಟಿದ್ರಿ?
ಸೊ ಆ ಪರಂಪರೆಯ ವಕ್ತಾರರಾಗಿ ನಮ್ಮ ಕಾಲದ ಕವಿಗಳು, ತರುಣ ತರುಣಿಯರು ಯೋಚಿಸಬೇಕಾಗಿದೆ ಮತ್ತು ಆ ರೀತಿಯಾಗಿ ನಡ್ಕೋಬೇಕಾಗಿದೆ. ಇದನ್ನು ಸಮರ್ಥವಾಗಿ ನಮ್ಮ ಕವಿಗಳು, ನಾನು ಸ್ಪಷ್ಟವಾಗಿ ಗುರುತಿಸಿದ್ದೀನಿ, ಸ್ಪಷ್ಟವಾಗಿ ನೇರವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಕಾಲದ ಕವಿಗಳು ಇದನ್ನು ಸಮರ್ಥವಾಗಿ ಮಾಡ್ತಾ ಇದ್ದಾರೆ. ನಮ್ಮಂತವ್ರು ಹೇಳಲಿ ಬಿಡ್ಲಿ, ಒಬ್ಬ ಕಪಿಲ ಬರೆಯೋದನ್ನ ಬರೀತಾ ಇದ್ದಾನೆ, ಚಾಂದ್ ಪಾಷ ಬರೆಯೋದನ್ನ ಬರೀತಾ ಇದ್ದಾನೆ, ಅನೇಕ ಹುಡುಗರು ಹುಡುಗಿಯರು ಬರೆಯೋದು ಏನ್ ಬರಿಬೇಕು ಅಂತ ಬರೀತಾ ಇದ್ದಾರೆ. ಅವೆಲ್ಲವೂ ಕೂಡ ಹೇಗಿದಾವೆ ಅಂತಂದ್ರೆ, ಈ ಕಾಲದ ಹುಡುಗರನ್ನ, ಈ ಐತೋ ಬಹಳ ಚೆನ್ನಾಗಿ ಆ ಹುಡುಗರೆಲ್ಲ ಓದ್ಕೊಂಡಿರ್ತಾರೆ. ಈ ಕಾಲದ ಹುಡುಗರನ್ನ ಓದಿದ್ರೆ ಗೊತ್ತಾಗುತ್ತೆ ಅವರು ತಮ್ಮ ಈಗ 40 ವರ್ಷದ ಒಳಗಿನ ಹುಡುಗರು ಇವರು. ಈ ವಯಸ್ಸಿನಲ್ಲಿ ಇವರು ಪ್ರೇಮ, ಪ್ರೀತಿ, ಪ್ರಣಯ ಅಂತ ಹೋಗ್ಬೇಕಾಗಿತ್ತು. ನಾವೆಲ್ಲ ಅದೇ ಮಾಡ್ತಿದ್ದೋ. ನಾವೆಲ್ಲ ಆಗ ಹುಡುಗರಾಗಿದ್ದಾಗ ಪ್ರೇಮ, ಪ್ರೀತಿ, ಪ್ರಣಯ ಅಂತ ಎಲ್ಲ ಸಿಕ್ಕಾಪಟ್ಟೆ ಬಂಡ್ಲುಗಳ ಪದ್ಯ ಬರೆದು ನಾವೇ ಹರಿದಾಕ್ತಾ ಇದ್ದೋ. ಸೊ ಆದ್ರೆ ಈ ಹುಡುಗರ ಆಗಲ್ಲ, ಅವರು ತಮ್ಮ ವಯಸ್ಸಿನ ಸಹಜ ಅನುಭವಗಳನ್ನ ಮೀರಿ ಈ ಕಾಲದ ಧರ್ಮಕ್ಕೆ ಅವರು ಸ್ಪಂದಿಸ್ತಾ ಇದ್ದಾರೆ. ಈ ಕಾಲದ ಮನೋಗುಣವನ್ನು ಅವರು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಯಾರು ಈ ಜವಾಬ್ದಾರಿಯನ್ನು ಅವ್ರ ಮೇಲೆ ಹೊರಿಸಿರೋದು? ನಾವು ಎಂಥ ಹಿರಿಯರು ಅಂತ ಅನಿಸ್ಕೊಂಡವ್ರು ಎಂಥ ದುಷ್ಟರಾಗಿದ್ದೀವಿ ಅಂತಂದ್ರೆ, ನಮ್ಮ ಕಾಲದ ಹಿರಿಯರಾಗಿರ್ಲಿಲ್ಲ. ನಮ್ GSS ಆಗ್ಲಿ, ಕೀರಮ್ಮ ಆಗ್ಲಿ, ಲಂಕೇಶ್ ಆಗ್ಲಿ, ತೇಜಸ್ವಿ ಆಗ್ಲಿ, ಇವರೆಲ್ಲ ನಮ್ಮನ್ನ ಕಾಪಾಡೋರು. ನಮ್ಗೆ ಎಲ್ಲ ಯಾವುದೇ ಸಂದರ್ಭದಲ್ಲಾದ್ರೂ ನಮ್ಮನ್ನ ಒಂದ್ ರೀತಿಯಲ್ಲಿ ಆತ್ಕೊಳ್ಳೋರು. ನಮ್ಗೊಂದು ನೆಮ್ಮದಿ ಇತ್ತು, ಏಯ್ ಏನಾದ್ರೂ ನೋಡೋಣ ಬಿಡು ಲಂಕೇಶ್ ಅವರೇ, ಕೀರಮ್ಮ ಅವರೇ ಅನ್ನೋ ಧೈರ್ಯ ಆ ಕಾಲದ ನಮ್ಮಂತ ಆ ಕಾಲದ ತರುಣ ಕವಿಗಳಿಗಿತ್ತು. ಆದ್ರೆ ಈಗ ಯಾರಿದ್ದಾರೆ ನಿಮ್ಗೆ? ಈ ಹುಡುಗರಿಗೆ ಏನಾದ್ರೂ ತೊಂದರೆ ಆದ್ರೆ ಇವರನ್ನ ರಕ್ಷಣೆ ಮಾಡುವ ಕೆಲಸವನ್ನ, ಜವಾಬ್ದಾರಿಯನ್ನು ಯಾರು ತಗೊಳ್ತಾರೆ? ನಮ್ ಸ್ವಭಾವ ಏನಾಗಿದೆ ಅಂತಂದ್ರೆ, ಇವ್ ನನ್ಗಿಂತ ಚೆನ್ನಾಗಿ ಪದ್ಯ ಬರೀತಾನ, ಮಗನೇ ಬರೀ ನೋಡೋಣ, ನಾಳೆ ಯಾವ ಪತ್ರಿಕೆಯಲ್ಲಿ ಬರ್ತದೆ ನೋಡೋಣ, ನಾನು ನೋಡ್ಕೊಂತೀನಿ ಒಂದ್ ಕೈ. ಈ ತರ ದುಷ್ಟರಾಗ್ತಾ ಇದ್ದೀವಲ್ಲ ನಾವು. ಯಾಕಿದೆಲ್ಲ ಆಗ್ತಾ ಇದೆ? ಒಬ್ಬ ಹುಡುಗನಿಗೆ ಸಿಗಬೇಕಾದ ಅವಕಾಶಗಳನ್ನ ಕಸ್ಕೊಳ್ಳುವಂತ ಪ್ರಯತ್ನಗಳನ್ನು ನಾವು ಮಾಡ್ತಾ ಇರ್ತೀವಲ್ಲ, ಇದು ಯಾಕೆ ಹಿಂಗಾಗ್ತಾ ಇದೆ ಅಂತಂದ್ರೆ, ಹಿರಿಯರಾದ ನಾವು ಹೊಣೆಗೇಡಿಗಳಾಗಿದ್ದೀವಿ, ತರುಣರಾದ ನೀವಲ್ಲ. ಇದು ನನಗೆ ಅರ್ಥ ಆಗಿದೆ. ನಿಮ್ಮ ಜವಾಬ್ದಾರಿಯನ್ನು ನೀವು ಸ್ಪಷ್ಟವಾಗಿ ನಿರ್ವಹಿಸ್ತಾ ಇದ್ದೀರಿ. ನಿಮ್ಗೆ ಯಾರು ವಹಿಸಿರೋ ಜವಾಬ್ದಾರಿ ಅಲ್ಲ, ಈ ದೇಶ ವಹಿಸಿರುವ ಜವಾಬ್ದಾರಿ, ಅದು ಅರ್ಥ ಮಾಡ್ಕೊಂಡಿದ್ದೀರಿ. ಈ ಸಮಾಜ ವಹಿಸಿರುವ ಜವಾಬ್ದಾರಿ, ಇದೆಲ್ಲವನ್ನು ಇಟ್ಟುಕೊಂಡು ಬಹಳ ಅತ್ಯದ್ಭುತವಾದ ಕವಿತೆಗಳನ್ನ ಈ ಕಾಲದ ಹುಡುಗರು ಬರಿತಾ ಇದ್ದಾರೆ. ಎಲ್ಲಾ ಕಾಲಕ್ಕಿಂತಲೂ ಈ ಕಾಲ ಕನ್ನಡ ಕಾವ್ಯದ ಸಮೃದ್ಧ ಕಾಲ ಅಂತೇಳಿ ನನ್ನ ತಿಳುವಳಿಕೆ. ಆ ರೀತಿಯಾಗಿ ನಾವು 4 ವಲಯಗಳಲ್ಲಿ ಮಾಡ್ತಾ ಇರುವ ಕವಿಗೋಷ್ಠಿಗಳಲ್ಲಿ ಕವಿಗಳು ಪದ್ಯಗಳನ್ನ ಓದ್ತಾ ಇದ್ದಾರೆ. ಮತ್ತು ಇದೆಲ್ಲವನ್ನು ಮುಂದೆ ನಾವು ಪುಸ್ತಕ ರೂಪದಲ್ಲಿ ತರುವಂತವರಿದ್ದೀವಿ. ಮತ್ತು ನಮ್ಮ ರಿಜಿಸ್ಟ್ರಾರ್ ಅವರು ಈ ಕವಿಗೋಷ್ಠಿಯ ಅಧ್ಯಕ್ಷರಾಗಿ ಒಬ್ಬರು ಇರ್ಬೇಕಾಗತ್ತೆ, ಅದು ನ್ಯಾಚುರಲ್ ಆಗಿ ಒಬ್ಬ ತರುಣ ಇರಲಿ ಅಂತೇಳಿ ಎಲ್ಲ ಕಡೆ ತರುಣರನ್ನೇ ನಾವು ಅಧ್ಯಕ್ಷರನ್ನಾಗಿ ಮಾಡ್ತಾ ಇದ್ದೀವಿ. ಅದಲ್ಲದೆ ಕರಿಯಪ್ಪನವ್ರ ಸಲಹೆ ಏನು ಅಂದ್ರೆ, ಸರ್ ಆ ಹುಡುಗರು ಎಲ್ಲಿಂದ ನಾವು ಬಂದಿರ್ತಾರೆ, ಅವ್ರಿಗೆ ಸ್ವಲ್ಪ ಪೊಯೆಟ್ರಿ ಬಗ್ಗೆ ಒಂದಿಷ್ಟು ನಾಲೆಡ್ಜ್ ಅವ್ರಿಗೆ ಬೆಳೆಯೋದಕ್ಕೆ ಒಬ್ಬ ವಿದ್ವಾಂಸರ ಕಡೆಯಿಂದ ಅವ್ರಿಗೊಂದು ಸಂವಾದವನ್ನು ಉಪನ್ಯಾಸವನ್ನು ಏರ್ಪಾಟ್ ಮಾಡಬೇಕು ಅಂದಿದ್ದಕ್ಕಾಗಿ ನಾವೀಗಾಗಲೇ ಹಾಸನದಲ್ಲಿ ಮೈಸೂರು ವಿಭಾಗಕ್ಕೆ ಮಾಡಿದಾಗ ನಾಗಣ್ಣ ಅವರು ಬಂದು ಮಾತಾಡಿದ್ರು. ಈಗ ಇಲ್ಲಿ ನಮ್ಮ ರವೀಂದ್ರನಾಥ್ ಮಾತಾಡ್ತಾರೆ. 10ನೇ ತಾರೀಕು ಬೆಂಗಳೂರು ವಿಭಾಗದಲ್ಲಿ ನಟರಾಜ್ ಹುಳಿಯಾರ್ ಮಾತಾಡುವಂತವ್ರು ಇದ್ದಾರೆ. ಆಮೇಲೆ ಬೆಳಗಾವಿ ಇನ್ನೂ ನಿರ್ಧಾರ ಆಗಿಲ್ಲ. ಸೊ ಹೀಗೆ ಎಲ್ಲ ಕಡೆ ನಾವು ಕವಿಗೋಷ್ಠಿಗಳನ್ನ ಏರ್ಪಾಟ್ ಮಾಡ್ತಾ ಇದ್ದೀವಿ. ನಮ್ಮ ಅನೇಕ ಚಟುವಟಿಕೆಗಳ ಜೊತೆಗೆ ತರುಣ ಮಿತ್ರರಿರೋದು ನನಗೆ ಸಂತೋಷ ತಂದಿದೆ. ಈ ಕವಿಗೋಷ್ಠಿಯನ್ನ ಬಹಳ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ನಂದೊಂದು ಕವಿತೆ ಯಾವಾಗ 88ನೇ ಇಸ್ವಿಯಲ್ಲಿ ಯುವ ಕವಿಗೋಷ್ಠಿಯಲ್ಲಿ ನಿಮ್ಮಷ್ಟು ವಯಸ್ಸಿನ ಹುಡುಗ ಇದ್ದ ಓದಿದ್ನಲ್ಲ, ಆ ಪದ್ಯ ಈಗ ಮತ್ತೊಮ್ಮೆ ಓದಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಈ ಕವಿತೆಯ ಹೆಸರು ಹದ್ದು ಮತ್ತು ಜೀಮೂತ. ರಕ್ಕಸ ಕೊಕ್ಕಿನ ಹದ್ದು ಬೆಳೆದು ಬಲಗೊಂಡು ನಿಂತಿದೆ ಎದ್ದು ಸೆಡ್ಡು ಹೊಡೆದು, ರೆಕ್ಕೆಗಳು ಮುಗಿಲಗಲ ಚಾಚಿ ಭಯ ಹುಟ್ಟಿಸುತ್ತವೆ. ಸುತ್ತ ಬಿದ್ದಿರುವ ಬಿದ್ದು ಬೆಟ್ಟವಾಗಿರುವ ಸರ್ಪಗಳ ಮೂಳೆ ರಾಶಿ ಮೈ ಬೆವರೊಡೆಯುತ್ತದೆ. ತ್ಯಾಗ ತತ್ತರಿಸಿ ದುಃಖದ ರಾಗ ಒತ್ತರಿಸುತ್ತದೆ. ಯಾಕಾದರೂ ಒಪ್ಪಿಕೊಂಡೆನೋ, ಯಾಕಾದರೂ ಒಪ್ಪಿಕೊಂಡೆನೋ, ಅದು ಅನ್ಯರಿಗಾಗಿ ಸಾಯುವುದು ಸುಲಭವಲ್ಲವೆಂದು ಈಗನ್ನಿಸುತ್ತಿದೆ. ಅದು ಈ ಭಯಂಕರ ಹದ್ದಿನ ಕೊಕ್ಕಿನಲ್ಲಿ ನರಳಿ ನರಳಿ ಸಾಧ್ಯವೇ ಇಲ್ಲ. ಅದರ ನೆನಪೇ ಭಯಂಕರ ಭೂತ ನೆರಳು. ಕೆಂಪು ಒಲವಸ್ತ್ರವ ಸರ್ರನೆ ಮುಖದ ಮೇಲೆಳೆದು ಸಾವಿಂದ ಸಾವನೋವಿಂದ ನೋವು ನೆನಪಿಂದ ದೂರವಾಗಿ ಒಂದು ಅರೆಕ್ಷಣ ಮರೆಯಾಗಲೆತ್ತಿಸುತ್ತೇನೆ. ಜೀಮೂತ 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 ವಾಹನ ಎಂಬ ಅಪ್ಪ ಅವ್ವನ ಕೂಗು ಪ್ರತಿ ಕೂಗಾಗಿ ಸುತ್ತ ಮುತ್ತ ಬೆಟ್ಟ ಗುಟ್ಟಗಳೊಳಗೆ ತಟ್ಟುತ್ತದೆ. ಮೂಳೆ ರಾಶಿಯ ಆಂತರ್ಯ ಬೆದಕಿ ಕೆದಕುತ್ತದೆ. ಭಯ ಚಿಗುರಿ ಒನಕೆ ಕಬ್ಬಿಣದ ಕೊಂಬೆಗಳಾಗಿ ಒಳಗೊಳಗೆ ನನ್ನನ್ನು ನನ್ನಂತಿರುವ ನನ್ನೆದೆಯನ್ನು ಕುಟ್ಟುತ್ತದೆ. ಮಂದ ಮಂದವಾಗಿ ಬೀಸುವ ಮಾರುತದಲ್ಲಿ ಮಡದಿ ಮಲೆಯವತಿಯ ಮಧುರ ನೆನಪು ಕಡಲ ಕಡೆಯಿಂದ ಅಲೆ ಕಡೆ ಕಡೆದು ತೇಲಿ ಬರುತ್ತದೆ. ಭಯದಲ್ಲೂ ಏನೋ ತುಮುಲ, ಮತ್ತೇನೋ ಕುತೂಹಲ. ಮುಸುಕು ಸರಿಸಿ ಮೆಲ್ಲನೆ ಮುಸುಕು ಸರಿಸಿ ಇಣುಕುತ್ತೇನೆ ಬೀಸಿ ಬರುವ ಶಬ್ದಗಳತ್ತ. ಓಹೋ, ಅವಳದಲ್ಲ ಆ ಸದ್ದು, ಅಯ್ಯೋ ಭಯಂಕರ ಮತ್ತೆ ಬಂತಲ್ಲ ಆ ಹದ್ದು. ಹೊದ್ದಿದ್ದ ಕೆಂಪು ಒಲವಸ್ತ್ರವ ಕಿತ್ತೆಸೆದು ಮಲಗಿದ್ದ ಬಂಡೆಯಿಂದಿಳಿದು ಧಡಕ್ಕನೆ ಓಡಬೇಕೆನ್ನಿಸಿ ಅರಿವೆಗೆ ಕೈ ಹಾಕಿ ಎಳೆಯುತ್ತೇನೆ. ಆಶ್ಚರ್ಯ, ದೇಹಕ್ಕಂಟಿದ ವಸ್ತ್ರ ಚರ್ಮವನ್ನು ಹಸಿ ಹಸಿ ಸುಲಿದು ಮೈನರವೆಲ್ಲ ನೆತ್ತರಾಗಿಸುತ್ತದೆ. ನೆತ್ತರ ಬಣ್ಣವಾಗಿ ಹರಿದು ಮರಳಲ್ಲಿ ಹೊರಳುತ್ತದೆ. ಸೋಜಿಗ, ನನ್ನೆದೆಯ ಕುಕ್ಕಿ ತಿನ್ನಲು ಬಂದ ಆ ಹದ್ದಿನ ರೆಕ್ಕೆಗಳು ಕೆಂಪಿನೊಳು ಕೆಂಪಾಗಿ ಅದರ ಕಲ್ಲಿನೆದೆಯಲ್ಲಿ ಉಸಿರು ತತ್ತರಿಸಿ ಹದ್ದು ಕೂಗುತ್ತದೆ. ಕೊಕ್ಕಿನೊಳಗಿಂದ ಉಕ್ಕಿ ಬಂದ ಕ್ಲಿರ್ ಕ್ರಾ ಕ್ರಾ ಶಬ್ದ ಮುಗಿಲ ಆವರಿಸುತ್ತದೆ. ದಿಕ್ತಟ ತುಂಬಿದ ಕೆಂಪಿನೋಕುಳಿಯಲ್ಲಿ, ಆ ಕೀರಲು ಸದ್ದಿನೊಳಗೆ, ಆ ಹದ್ದಿನ ಒಡಲೊಳಗೆ, ಆ ಜಿದ್ದಿನ ಕಣ್ಣೊಳಗೆ ಕುದಿಯುತ್ತದೆ ಕಡಲು, ಮೊರೆಯುತ್ತದೆ ಮುಗಿಲು, ಬೆಂಕಿಯಾಕಾಶ ಬೆದೆಬೆಂದು ತೆರೆಯುತ್ತದೆ ಕಣ್ಣು. ತ್ಯಾಗಕ್ಕಾಗಿ ಜೀವ ತೆರಲು ಬಂದ ಜೀಮೂತ ಕುಕ್ಕಿ ತಿನ್ನುವುದೇ, ಕುಕ್ಕಿ ತಿನ್ನುವುದೇ ಉದ್ಯೋಗವಾದ ಹದ್ದು. ಇಬ್ಬರಲ್ಲಿ ಯಾರು ಹೆಚ್ಚು ನಿಲ್ಲುತ್ತದೆ ಪ್ರಶ್ನೆ ಬೆಚ್ಚಿ. ಕೊನೆಗೆ ಕೊಕ್ಕುಗಳು ಮಸೆಯುತ್ತವೆ ತಮ್ಮನ್ನು ತಾವೇ ಗೆದ್ದು. ನಮಸ್ಕಾರ.
ತಮ್ಮ ಅರ್ಥಪೂರ್ಣ ಮತ್ತು ಅನುಭವಯುಕ್ತ ಮಾತುಗಳ ಮೂಲಕ ಈ ಒಂದು ಕವಿಗೋಷ್ಠಿ ಮತ್ತು ಇವತ್ತಿನ ಉದ್ಘಾಟನಾ ಸಮಾರಂಭದ ಮಾತನಾಡಿರ್ತಕ್ಕಂಥ ಮುಕುಂದರಾಜ್ ಸರ್ ಅವರು ನೋಡಿ, ಅವತ್ತವರು ಯುವ ಕವಿಗೋಷ್ಠಿಯಲ್ಲಿ ಕವಿತೆ ಓದಿದ್ರು ಅಂತ ಹೇಳಿ ಇವತ್ತು ಅಧ್ಯಕ್ಷರಾಗಿದ್ದಾರೆ. ನೀವು ಯುವ ಕವಿಗೋಷ್ಠಿಯಲ್ಲಿ ಕವಿತೆ ಓದಿದರೆ ಮುಂದೆ ಯಾರ್ಯಾರು ಅಧ್ಯಕ್ಷರಾಗ್ತೀರಿ ಅನ್ನೋದು ನನಗೆ ತುಂಬಾ ಖುಷಿ ಪಡುವಂತ ಸಂಗತಿ. ಅಂತ ಹಾರೈಕೆಯನ್ನ ನಾನು ನಮ್ಮ ಅಧ್ಯಕ್ಷರ ಪರವಾಗಿ ನಿಮಗೆ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ಅವರ ಮಾತಿನ ಮುಖ್ಯ ಆಶಯ ಅಂತಂದ್ರೆ, ನೀವೆಲ್ಲ ಕವಿಗಳು ಸಾಮಾಜಿಕವಾಗಿ ಮತ್ತು ಜನಮುಖಿಯಾಗಿ ತೊಡಗಬೇಕನ್ನೋದಾಗಿತ್ತು. ನಾವೆಲ್ಲ ಕವಿಗಳ ಮೇಲೆ ಅವರು ಹೇಳ್ತಿದ್ರಲ್ಲ, ಪ್ರೀತಿ ಪ್ರೇಮದ ಬಗ್ಗೆ ನಾವು ಬರಿತಿದ್ದೀವಿ, ಇವತ್ತಿನ ಕವಿಗಳಿಗೆ ಪ್ರೀತಿ ಪ್ರೇಮದ ಬಗ್ಗೆ ಬರೆಯಕ್ಕೆ ಆಗ್ತಾನೆ ಇಲ್ಲ. ಯಾಕಂದ್ರೆ ಅವ್ರ ಮೇಲೆ ನಾವು ಸಾಮಾಜಿಕ ಜವಾಬ್ದಾರಿಯನ್ನು ಒಪ್ಪಿಸಿ ಬಿಟ್ಟಿದ್ದೀವಿ ಅಂತ ಪರಿಸ್ಥಿತಿಯನ್ನು ಇವತ್ತು ನಿರ್ಮಾಣ ಆಗಿದೆ ಅಂತಕ್ಕಂಥ ಮಾತು ಬಹಳ ಸತ್ಯ ಇದೆ. ಅದಕ್ಕೆ ನಾವೆಲ್ಲ ಕವಿಗಳಾದವರು ಇವತ್ತ ಆ ಹಿನ್ನೆಲೆಯಲ್ಲಿ ಆಲೋಚನೆ ಮಾಡಿ ನಮ್ಮ ಕಾವ್ಯವನ್ನು ಕಟ್ಟುವ ಕಡೆಗೆ ಹೋಗ್ಬೇಕನ್ನುವ ಆಶೆ ಇಟ್ಕೊಂಡೇನೆ ಅವರು ಇವತ್ತ ನಮ್ಮ ರವೀಂದ್ರನಾಥ್ ಸರ್ನ ಕರೆಸಿ ಇವತ್ತು ಆಶಯ ಕಾವ್ಯ ಯಾವ ರೀತಿಯಲ್ಲಿ ಇರ್ಬೇಕನ್ನೋದ್ರ ಬಗ್ಗೆ ನಿಮಗೆ ಮಾತಾಡಿಸೋದಲ್ಲದೆ ಮತ್ತೆ ನಿಮ್ಮೆಲ್ಲ ಕವಿತೆಗಳ ಹಿನ್ನೆಲೆಯಲ್ಲಿ ಅಧ್ಯಕ್ಷ ಮಾತುಗಳು ಕೂಡ ನಮ್ಮ ಕಬ್ಬಿನ ಹುಮನಾಬಾದೆ ಮಾತಾಡ್ತಾರೆ. ಮುಂಚೆನೆ ಅವರಿಗೆ ಕವಿತೆಗಳನ್ನು ಕಳಿಸಿಕೊಟ್ಟಿದ್ದೆವು. ಆಮೇಲೆ ಇನ್ನೊಂದಂದ್ರೆ ನನಗೆ ತುಂಬಾ ಹೇಳ್ಬೇಕಾದಂತ ವಿಷಯ, ಇವತ್ತು ರವಿ ಬೆಳಗೆರೆ ಮತ್ತು ಸಿದ್ದರಾಮ ಅಂಕಲ್ ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಅಕಾಡೆಮಿ ಪ್ರಶಸ್ತಿ ತಗೊಂಡ್ರು ಅಂತ ಹೇಳ್ತಿದ್ರು. ನಮ್ಗೆಲ್ಲ ಸೈಡ್ ಹೊಡೆದವ ನಮ್ಮ ಕಬ್ಬಿನ ಹುಮನಾಬಾದ್. ನಿಜವಾಗ್ಲೂ ನಮ್ಗೆಲ್ಲ ಸೈಡ್ ಹೊಡೆದು ಇವತ್ತ ಕವಿಗೋಷ್ಠಿ ಅಧ್ಯಕ್ಷತೆಗೆ ಬರಕ್ ಕಾರಣ ಅಂದ್ರೆ ಅದಕ್ಕೆ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಬಹಳ ಸಣ್ಣ ವಯಸ್ಸಿನಲ್ಲಿ ಬಂತು ಅಂತ. ಅಂತ ಪ್ರತಿಭೆ ನಿಮ್ಮಲ್ಲಿ ಬರ್ಲಿ, ನಿಮಗೂ ಕೂಡ ಮುಂದಿನ ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ ಅಂತ ಹಾರೈಸಿ, ಇನ್ನು ಅಧ್ಯಕ್ಷ ಮಾತಿದೆ. ಆ ಅಧ್ಯಕ್ಷ ಮಾತಿನ ಮುಂಚೆ ನಾನು ಒಂದಿಷ್ಟು ಹರಿಗವನಗಳನ್ನ, ಶಾಯರಿಗಳನ್ನು ಓದಿ ಅಧ್ಯಕ್ಷ ಮಾತಾಡಕ್ ಕೊಟ್ಟು ಬಿಡ್ತೀನಿ. ಯಾಕಂದ್ರೆ ಕವಿ ಆದವರು ಕವಿತೆ ಓದ್ಲಾರ್ದೇ ಕಾರ್ಯಕ್ರಮ ನಿರ್ವಹಣೆ ಮಾಡೋದು ಮುಗ್ಸಕ್ ಆಗೋದಿಲ್ಲ. ಆ ಕಾರಣದಿಂದ ಒಂದ್ ಎರಡು ಮೂರು ಹನಿಗಳು ಹೇಳ್ಬಿಡ್ತೇನೆ. ನಮ್ಮ ಅಧ್ಯಕ್ಷರು ಓದಿದಾರಂದಾಗ ನಾನೊಂಚೂರು ಓದ್ಬೇಕಂತ ಆಸೆ ಅಷ್ಟೇ. ಅವರು ಅತ್ಯಂತ ಸಮಾಜಮುಖಿಯಾದಂತ ಕವಿತೆ ಓದಿದ್ರು. ನಾನು ನೀವೆಲ್ಲ ಯುವಕರಿರೋದ್ರಿಂದ ನಿಮ್ಗೆ ಇಷ್ಟವಾಗುವಂತ ಕವಿತೆಗಳನ್ನು ಓದ್ತೇನೆ. ಇವಕ್ಕೆ ತಾಜ್ ಮಹಲ್ ಶಾಯರಿಗಳು ಅಂತಾರೆ.
ತಾಜ್ ಮಹಲ್ ಕಂಡಾಗಲೆಲ್ಲ ಹಲವರಿಗೆ ಶಹಜಹಾನ್ ಮುಮ್ತಾಜರ ಗಾಢ ಪ್ರೇಮದ ನೆನಪು. ತಾಜ್ ಮಹಲ್ ಕಂಡಾಗಲೆಲ್ಲ ಹಲವರಿಗೆ ಶಹಜಹಾನ್ ಮುಮ್ತಾಜರ ಗಾಢ ಪ್ರೇಮದ ನೆನಪು. ನನಗೆ ಕಲ್ಲು ಮಣ್ಣು ಹೊತ್ತು ಕೆತ್ತಿ ಬೆವರು ಹರಿಸಿದವರ ನೆನಪು. ನನಗೆ ಕಲ್ಲು ಮಣ್ಣು ಹೊತ್ತು ಕೆತ್ತಿ ಬಸವಳಿದವರ ನೆನಪು. ಇನ್ನು ಗೆಳತಿ, ನಿನ್ನ ನೆನಪಿನಲ್ಲಿ ನಾನು ಒಂದು ತಾಜ್ ಮಹಲ್ ಕಟ್ಟಿಸಬೇಕು ಅಂದಿರುವೆ. ಗೆಳತಿ, ನಿನ್ನ ನೆನಪಿನಲ್ಲಿ ನಾನು ಒಂದು ತಾಜ್ ಮಹಲ್ ಕಟ್ಟಿಸಬೇಕು ಅಂದಿರುವೆ. ಅಷ್ಟು ಅಗಾಧ ಪ್ರೀತಿ ಪ್ರೇಮ ಕಣೆ ನಿನ್ನ ಮೇಲೆ ನನಗೆ. ಅಷ್ಟು ಅಗಾಧ ಪ್ರೀತಿ ಪ್ರೇಮ ಕಣೆ ನಿನ್ನ ಮೇಲೆ ನನಗೆ. ಆದರೆ ಕಟ್ಟಲಾಗದ ಈ ಗರೀಬನ ಮನ್ನಿಸು. ಆದರೆ ಕಟ್ಟಲಾಗದ ಈ ಗರೀಬನ ಮನ್ನಿಸು. ನನ್ನ ಒಪ್ಪಿಕೋ, ಹಾಗೆ ಈ ನಿನ್ನ ಪ್ರೇಮಿಯ ತುಸು ಅಪ್ಪಿಕೋ. ಇನ್ನು ಮೂರನೇದು, ಸಖಿ ನಿನ್ನ ನೆನಪಿನಲ್ಲಿ ನಾನು ಒಂದು ತಾಜ್ ಮಹಲ್ ಕಟ್ಟಿಸಬೇಕೆಂದಿರುವೆ. ಸಖಿ ನಿನ್ನ ನೆನಪಿನಲ್ಲಿ ನಾನು ಒಂದು ತಾಜ್ ಮಹಲ್ ಕಟ್ಟಿಸಬೇಕೆಂದಿರುವೆ. ಆದರೆ ನೀನಿನ್ನು ಬದುಕಿರುವೆಯಲ್ಲ ಎಂದು ಸುಮ್ಮನಾಗಿ. ನೀನಿನ್ನು ಬದುಕಿರುವೆಯಲ್ಲ ಎಂದು ಸುಮ್ಮನಾಗಿ. ಈಗ ಈ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಡಾಕ್ಟರ್ ಎಂ ಪ್ರಭುಗೌಡ ಸರ್ ಅವರು ಅಧ್ಯಕ್ಷ ಮಾತುಗಳನ್ನು ಆಡಬೇಕಂತ.